ನನಗೆ ಪಿತ್ತ ಸ್ವಲ್ಪ ಜಾಸ್ತಿ ಉಂಟು, ಏನು ಸುಮ್ಮನೆನಾ? ಆ ಪಿತ್ತ ಜಾಸ್ತಿ ಅಂತ ಹೇಳಿ ನಾನು ಬಿಸಿ ನೀರನ್ನು ಹಾಕಿ ಕುಡಿದ್ರೆ ಆಗ್ತದಾ? ಬಿಸಿ ನೀರಿಗೆ ಗೊತ್ತುಂಟಾ ನನಗೆ ಪಿತ್ತ ಉಂಟು ಅಂತ? ಇಲ್ಲಲ್ಲ, ಪಿತ್ತವನ್ನ ಇಳಿಸ್ಬೇಕು. ಹಾಗಂತ ಬಿಸಿನೀರಿನ ಮೇಲೆ ತೋರಿಸಿದ್ರೆ ಎಂತಾಗ್ತದೆ? ಸುಟ್ಟಾಗ್ತದೆ. ಸೊ ಲಾಸ್ಟ್ ಇಯರಿಗೆ ನನ್ನ ನಾಲಿಗೆಗೆ ಪಿತ್ತ ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸಿದ್ರೆ ಚಂದ. ಬಿಸಿನೀರಿನ ಮೇಲೆ ಪಿತ್ತ ತೋರಿಸಿದ್ರೆ ಚೆನ್ನಾಗಿರುತ್ತಾ? ಇಲ್ಲ ಅಲ್ವಾ? ಸೊ ನಿಧಾನವಾಗಿ ಹೀಗೆ ಸಿಪ್ ಬೈ ಸಿಪ್ ಕುಡಿದ್ರೆ ನಾಲಿಗೆಗೂ ಒಳ್ಳೇದು, ಬಿಸಿನೀರು ಆರೋಗ್ಯಕ್ಕೂ ಒಳ್ಳೇದು. ಸಾಂಗ್ ನೆನಪು ಬರ್ತಾ ಇದೆಯಲ್ಲ ಈಗ, ಚಿಕ್ಕಪ್ಪನ ಸಾಂಗ್, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಹೇಗಿತ್ತು ನಿನ್ನೆಯ ಕಿಚ್ಚನ ಪಂಚಾಯತಿಗೆ? ಮಸ್ತಿತ್ತ? ತೊಂದರೆ ಇಲ್ಲ. ಒಂದು ಸಣ್ಣ ಪುಟ್ಟ ಕೆಲವೊಂದು ಎಡವಟ್ಟುಗಳು ಇದ್ದೇ ಇರ್ತದೆ, ಇಲ್ಲಾಂದ್ರೆ ನಮಗೆ ಮಾತಾಡ್ಲಿಕ್ಕೆ ಟಾಪಿಕ್ ಅಂತ ಸಿಗ್ತದೆ ಅಲ್ವಾ? ಅದು ಸುದೀಪ್ ಸರ್ಗೆ ಗೊತ್ತಿರುತ್ತೆ. ಚಿಕ್ಕ ಚಿಕ್ಕ ಮಿಸ್ಟೇಕ್ ಎಲ್ಲ ಮಾಡಿದ್ರೇನೆ ನಮ್ಮಂತ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಳಿಗೆ ಬದುಕಲಿಕ್ಕೆ ಆಗೋದು, ಮಾತಾಡ್ಲಿಕ್ಕೆ ಆಗೋದು. ಎಲ್ಲ ಪರ್ಫೆಕ್ಟ್ ಮಾಡಿದ್ರೆ ಮಾತಾಡ್ಲಿಕ್ಕೆ ಅಂತ ಇರ್ತದೆ. ಸೊ ಜನ ಮಾತಾಡ್ಬೇಕಲ್ಲ, ಸೊ ಒಂಚೂರು ಬಿಟ್ಟು ಕೊಟ್ಟಿದ್ದಾರೆ. ಆದ್ರೆ ಕಲರ್ಸ್ ಕನ್ನಡದವರ ಪ್ರೊಮೋ ನೋಡ್ಬಿಟ್ಟು ಏನಾದ್ರೂ ಬಿಸಿ ಬಿಸಿ ಮಾತಾಡಿರ್ತಿದ್ರೆ ಹ್ಮ್ ನನ್ನ ಮುಖಕ್ಕೆ ನಾನೇ ಹೋಗ್ದಂಗೆ. ನಾನು ಅದಕ್ಕೆ ಪ್ರೊಮೋ ನೋಡ್ಬಿಟ್ಟು ವಿಡಿಯೋ ಮಾಡೋದೆಲ್ಲ ಬಿಟ್ಟಿದ್ದೀನಿ. ಒಂದೆರಡು ಸಲ ಮಾಡಿದ್ದೆ ಪ್ರೊಮೋ ನೋಡ್ಬಿಟ್ಟು ವಿಡಿಯೋ ಎಲ್ಲ. ಆಮೇಲೆ ಗೊತ್ತಾಯ್ತು ಇವ್ರು ನಮ್ಮನ್ನ ಮಂಗ ಮಾಡ್ತಾ ಇದ್ದಾರೆ, ಮತ್ತೆ ಮತ್ತೆ ಆಗ್ಬಾರ್ದಲ್ಲ. ನಿನ್ನೆ ಪ್ರೊಮೋ ನೋಡಿ ನನಗೆ ಹೊಟ್ಟೆಲಿ ಒಂಥರ ಕಚಗುಲಿ ಇಟ್ಟಂಗೆ ಆಗ್ತಾ ಇತ್ತು, ಒಂಥರ ಬೆಂಕಿ ಇಟ್ಟಂಗೆ. ಎಲ್ಲ ಒಂದ್ ಕಡೆ ಪಾಪ ಗಿಲ್ಲಿ ಮತ್ತು ರಕ್ಷಿತನ ಟಾರ್ಗೆಟ್ ಮಾಡಿದ್ರ ಸುದೀಪ್ ಸರ್ ಅಂತ. ಆದ್ರೆ ಇಲ್ಲ, ಸ್ಮೂತ್ ಆಗಿ ಹೋಗಿದೆ. ಪಿತ್ತ ಒಂದು ಬಿಟ್ಟು, ಇಲ್ಲಾಂದ್ರೆ ಎಲ್ಲಾನು ಚೆನ್ನಾಗಿರ್ತಿತ್ತು. ಪಿತ್ತ ಅಂತ ಬರುವಾಗ ನನಗೆ ಬಿಸಿನೀರು ಬೇಕೇ ಬೇಕು, ಸ್ವಲ್ಪ ಪಿತ್ತ ಇಳೀತದೆ ಬಿಸಿನೀರೆಲ್ಲ ಕುಡಿದ್ರೆ, ಆಯ್ತಾ? ಸೊ ಕುಡಿಯುವಾಗ ಸ್ವಲ್ಪ ನೋಡ್ಕೋಬೇಕು ಅಂತ ಅಷ್ಟೇ. ಹಾ, Asapa Times ಸ್ವಾಗತ. ಹೇಳಿಕೆ ಮತ್ತೆ ಹೇಗಿತ್ತು ನಿನ್ನೆ ಬಿಗ್ ಬಾಸ್ ಕಿಚ್ಚನ ಪಂಚಾಯತಿಗೆ? ಚೆನ್ನಾಗಿತ್ತಾ? ಅನ್ಕೊನೆಗೆ ರೀತಿಯಲ್ಲಿತ್ತಾ? ನನ್ಗೊಂಚೂರು ಅಸಮಾಧಾನ ಇದೆ, ನಿಮ್ಮ ಹತ್ರ ಹೇಳ್ತೀನಿ. ನಿಮ್ಗೂ ಅದಿದ್ರೆ ಕಮೆಂಟ್ ಮಾಡಿ, ಇಲ್ಲ ನನ್ನ ಅಸಮಾಧಾನದ ಬಗ್ಗೆ ನಿಮ್ಗೆ ಅಸಮಾಧಾನ ಇದ್ರೂ ಕಮೆಂಟ್ ಮಾಡಿ, ನೀಟಾಗಿ ಕಮೆಂಟ್ ಮಾಡಿ, ತೊಂದರೆ ಇಲ್ಲ. ನಿನ್ನೆ ಕಿಚ್ಚನ ಪಂಚಾಯತಿಗೆ ಸುದೀಪ್ ಸರ್ ಮರ್ತೋಗಿರೋ ಒಂದು ವಿಚಾರ, ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬರುತ್ತೆ. ಒಂದು ಬಾಲ್ ಕೊಟ್ಟಿರ್ತಾರೆ, ಜಿಮ್ ಬಾಲ್. ಜಿಮ್ ಬಾಲ್ ಹಿಡಿದು ಪ್ರತಿಸ್ಪರ್ಧಿಗಳನ್ನ ಬಾಲ್ನ ಮುಖಾಂತರನೇ ನೂಕ್ಬೇಕು ನಾವು. ಸೊ ಅಲ್ಲೆಲ್ಲರೂ ನಲ್ವತ್ತರ ಆಂಟಿಗಳಿದ್ದಾರೆ, ಮೂವತ್ತರ ಆಸ್ಪಾಸಿನವರಿದ್ದಾರೆ, ನೋಡ್ಲಿಕ್ಕೆ ಸ್ವಲ್ಪ ಚಿಕ್ಕವರಾಗಿರುವ ರಕ್ಷಿತಾ ಶೆಟ್ಟಿನೂ ಇದ್ದಾರೆ. ಸೊ ಮಾತು ಅಂದ್ರೆ ಬಂದ್ರೆ ಅವ್ರು ಬಿಟ್ಕೊಡಲ್ಲ, ಅವ್ರು ಸರಿಯಾಗಿದ್ರೆ, ಇಲ್ಲಾಂದ್ರೆ ಸಾರಿ ಅಂತ ಕೇಳ್ತಾರೆ. ಏ ನೀನು ಹೋಗು ಅಂತ ಹೇಳಿದ ತಕ್ಷಣ ಸಾರಿ ಅಂತ ಕೇಳ್ತಾರಲ್ಲ, ಅದು ಇದೆ ಅವ್ರ ಹತ್ರ, ಇಲ್ಲ ಅಂತಲ್ಲ. ಸೊ ಎಲ್ಲ ಬಂದು ದೊಡ್ಡ ದೊಡ್ಡ ಆಂಟಿಗಳು ಎಲ್ಲ ಬಂದು ಅವರನ್ನು ಹಿಂದೆ ಹೊರಗಡೆ ಕಳಿಸ್ತಾರೆ. ಫಸ್ಟ್ ಹೊರಗಡೆ ಕಳಿಸಿರೋದು ಕೈ ಕಾಲಿಂದ ನೂಕಿ.
ಉಸ್ತುವಾರಿ ಏನ್ ಮಾಡ್ತಾರೆ, ಮತ್ತೆ ಬಾಲ್ ಅನ್ನು ತಂದು ಕೊಡ್ತಾರೆ. ಎರಡನೇ ಸಲಾನು ಅವರನ್ನೇ ಟಾರ್ಗೆಟ್ ಮಾಡಿ ಹೊರಗಡೆ ನುಗ್ತಾರೆ. ಗೇಮ್ ಸ್ಟ್ರಾಟಜಿ ಅಂತ ಇಟ್ಕೊಳ್ಳೋಣ, ತೊಂದರೆ ಇಲ್ಲ. ಯಾರು ವೀಕ್ ಆಗಿದ್ದಾರೆ ಅವರನ್ನ ಫಸ್ಟ್ ಕಲ್ಸಿ ಕಲ್ಸಿ ಆ ನಂತರ ಸ್ಟ್ರಾಂಗ್ ಆಗಿರೋನ್ನ ಕಲ್ಸೋದು. ನಮ್ ಕಡೆ ಎಲ್ಲ ಹಂಗಲ್ಲ, ನಮ್ ಕಡೆ ಸ್ಟಾರ್ಟಿಂಗ್ ಸ್ಟ್ರಾಂಗ್ ಆಗಿರೋನ್ನ ನೋಡ್ತೀವಿ, ಆಮೇಲೆ ವೀಕ್ ಆಗಿರೋನ್ನ ನೋಡ್ಕೋತೀವಿ. ಹೋಗ್ಲಿ ಬಿಟ್ಟಾಕಿ, ಅವರು ಏನೋ ಸ್ಟ್ರಾಟಜಿ ಸ್ಟ್ರಾಟಜಿ ಮಾಡ್ಕೋತಾರೆ. ಆದ್ರೆ ನೂಕ್ಬೇಕಾಗಿರೋದು ಬಾಲ್. ನಮ್ಗೆ ಕಂಡಿದೆ, ನಾವು ಸುದೀಪ್ ಸರ್ ಅಷ್ಟು ಝೂಮ್ ಹಾಕಿ ನೋಡಲ್ಲ, ಆದ್ರೂ ನಮ್ಗೆ ಒಂಚೂರು ನೋಡುವಾಗ ಗೊತ್ತಾಗ್ತದೆ. ಅಶ್ವಿನಿ ಮೇಡಮ್ ಕಾಲೆಲ್ಲ ಹಿಡ್ಕೊಂಡು ಕಾಲಲ್ಲೆಲ್ಲ ದುಬ್ಬಿ ಹೊರಗಡೆ ಹಾಕ್ತಾರೆ. ಹೆಂಗೋ ರಕ್ಷಿತಾ ಹೊರಗಡೆ ಹೋದ್ಲು. ಎಪಿಸೋಡ್ ನೋಡುವ ನಮ್ಗೆ ಗೊತ್ತಾಗುತ್ತೆ ಇದು ಕಾಲಲ್ಲಿ ನೋಕಿತ್ತು ಅಂತ. ಚಿಕ್ಕ ಚಿಕ್ಕ ಪಾಯಿಂಟ್ ಅನ್ನು ಝೂಮ್ ಹಾಕಿ ನೋಡುವವರು, ಟಾಸ್ಕಿನ ಸೀರಿಯಸ್ನೆಸ್ ಅನ್ನ ಸ್ಪರ್ಧಿಗಳಿಗೆ ಪಿತ್ತ ನೆತ್ತಿಗೇರಿಸಿ ಹೇಳುವವರು, ಇದನ್ನು ಹೇಳ್ಬೇಕಲ್ವಾ? ತಪ್ಪಲ್ವಾ ಅದು? ಅದು ಏನೂ ಅಲ್ಲದಾಗೆ ಬಿಟ್ಟದ್ದು. ಎರಡನೇದು, ಕಳಪೆ ಕೊಡುವುದು. ಒಬ್ಬನನ್ನ ಕಳಪೆ ಕೊಡುವುದು ಇಲ್ಲ ಒಬ್ಬನನ್ನ ದಡ್ಡ ಅಂತ ಕರೆದು ಜರಿಯೋದು ಅಷ್ಟು ದೊಡ್ಡ ವೇದಿಕೆಯಲ್ಲಿ ಅದು ಒಂದು ವ್ಯಕ್ತಿತ್ವಕ್ಕೆ ಬಳಿಯುವ ಮಸಿ ಅಲ್ವಾ? ನಮ್ಗೆ ಗೊತ್ತಿರೋ ಪ್ರಕಾರ ನಾವು ತುಂಬಾ ಬುದ್ಧಿವಂತರೇನಲ್ಲ, ಅಲ್ಪ ಸ್ವಲ್ಪ ಓದ್ಕೊಂಡಿದ್ದೀವಿ, ಏನೋ ಸಾಮಾನ್ಯ ಜ್ಞಾನ ಅಂತ ಒಂದಿದೆ. ಯಾವುದೋ ಒಂದು ವಿಡಿಯೋ ಇಲ್ಲ ಯಾವುದೋ ಒಂದು ಎಪಿಸೋಡ್ ನೋಡಿದ್ರೆ ಅದನ್ನು ಗ್ರಹಿಸುವ ಶಕ್ತಿ ಸ್ವಲ್ಪ ಇದೆ. ಯಾಕೆಂದ್ರೆ ನಾವು ತುಂಬಾ ಝೂಮ್ ಹಾಕಿ ನೋಡಲ್ಲ ಅದಕ್ಕೆ. ಸೊ ಒಬ್ಬ ವ್ಯಕ್ತಿಯನ್ನ ದಡ್ಡ ಅಂತ ಕರೆದ್ರೆ ಆತನಿಗೂ ಹೆತ್ತವರಿದ್ದಾರೆ, ಹೆಂಡತಿ ಮಕ್ಕಳಿದ್ದಾರೆ, ಸಂಸಾರ ಅನ್ನೋದಿದೆಯಲ್ಲ. ಮಾಳುವನ್ನ ಜಾಹ್ನವಿ ದಡ್ಡ ಅಂತ ಕರೀಲಿಕ್ಕೆ ಯಾರು ಕೊಟ್ರು ಅಧಿಕಾರ? ಕೇಳ್ಬೋದಲ್ಲ ಅದು. ಈಗ ಮಾಳುಗೂ ಹೆಂಡತಿದ್ದಾರೆ, ಮಾಳುನ ಹೆಂಡತಿಗೆ ಮಾಳು ಯಾವತ್ತಿದ್ರು ಹೀರೋನೆ, ಮಾಳುನ ಹೆತ್ತವರಿಗೆ ಮಾಳು ಯಾವತ್ತಿದ್ರು ಬುದ್ಧಿವಂತಾನೆ, ಅವ್ರವ್ರ ಮಕ್ಕಳು ಅವ್ರವ್ರ ಗಂಡ ಅವ್ರವ್ರಿಗೆ ಯಾವತ್ತಿ ಹೀರೋನೆ ಅಲ್ವಾ? ಅವ್ರಿಗೆ ಬೇಜಾರಾಗಲ್ವಾ? ಅವ್ರಿಗೆ ಘಾಸಿ ಆಗಲ್ವಾ? ಈ ಝೂಮ್ ಹಾಕಿ ನೋಡುವವರಿಗೆ ಅದ್ಯಾಕೆ ಗೊತ್ತಾಗಿಲ್ಲ? ಕೇಳ್ಬೇಕಿತ್ತು ತಾನೆ, ಕೇಳಿಲ್ಲ. ಇನ್ನು ಮನೆ ರೂಲ್ಸು ಮನೆ ರೂಲ್ಸು ಸರಿ, ಆಟ ತಂಡ ಅಂತೆಲ್ಲ ಬರುವಾಗ ಗಿಲ್ಲಿಯಲ್ಲಿ ಹಿಂಗಿಂಗೆಲ್ಲ ಮಾಡ್ತಾನೆ, ಕೆಲವೊಂದ್ಸಲ ಡಿಸ್ಟರ್ಬ್ ಆಗುತ್ತೆ. ಕ ಪ್ರಸಂಗ ಅಂತೆಲ್ಲ ನಾವು ಪದ ಬಳಕೆ ಅವರಿಗೆ ಬುದ್ಧಿವಾದವನ್ನು ಹೇಳ್ತೇವೆ, ಹೇಳಲೇಬೇಕು, ಪರವಾಗಿಲ್ಲ, ಏನ್ ತೊಂದರೆ ಇದೆ. ಸುದೀಪ್ ಸರ್ ಆ ಲೆವೆಲ್ ಅಲ್ಲಿ ಇದ್ದಾರೆ, ಇವರೇನೋ ಸ್ಪರ್ಧಿಗಳು ತಪ್ಪು ಮಾಡ್ತಾರೆ, ಆ ಥರ ತಿದ್ದಿದ್ರೇನೆ ಚೆನ್ನಾಗಿರುತ್ತೆ, ಅವ್ರು ಫೈನಲ್ ವರೆಗೂ ಹೋಗ್ಬೋದು. ಕೆಲವೊಂದು ಚಿಕ್ಕ ಪುಟ್ಟ ತಪ್ಪುಗಳಿಂದ ಅವರು ಎಡವುದು ಬೇಡ, ತೊಂದರೆ ಏನಿಲ್ಲ. ಆದ್ರೆ ಕ್ಯಾಪ್ಟನ್ ಮಾಳುವಿನ ರೂಮಿಂದ ಹಾಲನ್ನು ಕದ್ದು ಒಂದಿಷ್ಟು ಟೀಮು, ಯಾವ್ದಲ್ಲಿ ಒಂದಿಷ್ಟು ಟೀಮು ಅವರಿಗೆ ಬೇಕಾಗಿರೋ ರೀತಿ ಕಾಫಿ ಮಾಡಿಕೊಂಡು ಕುಡಿತಾರೆ. ಯಾರು ಹಾಲು ಕದ್ದಿದ್ದಾರೆ ಅಂತ ಕೇಳುವಾಗ ಗಿಲ್ಲಿ ಹೆಸರು ಹಾಕ್ತಾರೆ. ಅದು ಸೀರಿಯಸ್ ಆಗಿ ಕೇಳ್ತಾರೆ ಬಂದು, ಮಾಳು ನೀವು ತೆಗ್ದಿದ್ದೀರಾ ಅಂತ. ನಮ್ಮ ರಾಜಮಾತೆ ಮೇಡಮ್ ಅವರು ಸೀರಿಯಸ್ ಆಗಿ ಕೂತ್ಕೊಂಡು, ಏ ಇಲ್ಲಪ್ಪ ನಾವು ಮಾಡೇ ಇಲ್ಲ, ಅದು ಗಿಲ್ಲಿನೇ ಮಾಡಿದ್ದಾನೆ. ಗಿಲ್ಲಿ ಏನ್ ಕಳ್ಳನ? ಗಿಲ್ಲಿಗೇನ್ ಮನೆಯವ್ರಿಲ್ವಾ? ಅವ್ರ ಮಗ ಅಲ್ವಾ?
ಅವ್ರಿಗೂ ಮಾನ ಮರ್ಯಾದೆ ಎಲ್ಲ ಇದೆಯಲ್ಲ. ಪ್ರತಿ ಸಲ ಮಾಡದ ತಪ್ಪಿಗೆ ಅವ್ರು ಯಾಕೆ ಕಳ್ಳ ಅಂತ ಅನಿಸ್ಕೋಬೇಕು? ಅವ್ರು ತಮಾಷೆ ಮಾಡ್ತಾರೆ ಹೌದು, ಕಾಲೆಳಿತಾರೆ ಹೌದು. ಹಂಗಂದ ಮಾತ್ರಕ್ಕೆ ನಾವು ಝೂಮ್ ಹಾಕಿ ನೋಡ್ತೀವಲ್ಲ, ನಮ್ಗೆ ಗೊತ್ತಾಗ್ಬೇಕಲ್ಲ ಮನೆಯಲ್ಲಿ ಯಾರು ಕಳ್ಳತನ ಮಾಡ್ತಾರೆ ಅಂತ. ನೆಕ್ಸ್ಟ್ ಕ್ಯಾಪ್ಟನ್ ಆದವ್ರಿಗೂ ಗೊತ್ತಾಗ್ಬೇಕಲ್ಲ ಯಾರು ಕಳ್ಳತನ ಮಾಡ್ತಾರೆ ಹಾಲು ಅಂತ. ಇಲ್ಲಿವರೆಗೂ ಆ ಹಾಲು ಕಳ್ಳತನ ಮಾಡಿದ್ ಯಾರು ಅಂತ ಇನ್ನೂ ಗೊತ್ತಾಗಿಲ್ಲ, ಕ್ಲಾರಿಟಿ ಸಿಕ್ಕಿಲ್ಲ. ಕೆಲವರಿಗೆ ಇನ್ನೂ ಗಿಲ್ಲಿ ಅಂತಾನೆ ಉಂಟು ತಲೆಯಲ್ಲಿ. ಸೊ ಅದನ್ನು ಝೂಮ್ ಹಾಕಿಬಿಟ್ಟು ನೋಡ್ಬೇಕಲ್ಲ ನಾವು. ಆಗ ನಮ್ಮ ಪಿತ್ತ ತಲೆಗೇರಲ್ವಾ? ತಪ್ಪಲ್ವಾ ಅದು? ಜಸ್ಟ್ ಬಿಸಿ ನೀರು ಮಾತ್ರ, ನಮ್ಮ ಪಿತ್ತ ಇಳಿಸ್ಲಿಕ್ಕೆ ಸಾಕು. ಡ್ರೆಸ್ಸಿಂಗ್ ರೂಮಲ್ಲಿ ಮಾತಾಡ್ಕೊಳ್ಳೋದು, ಇನ್ನೇನೋ ಮಾಡೋದು, ಅದು ಬಿಡಿ, ಅದಕ್ಕೊಂದು ರೇಂಜಲ್ಲಿ ಕ್ಲಾಸ್ ತಗೊಂಡಿದ್ದಾರೆ ಅಂತಲೇ ತಗೊಳ್ಳೋಣ. ಇಲ್ಲಿ ಎಲ್ಲರಿಗೂ ಪಿತ್ತ ನೆತ್ತಿಗೆ ಏರಬೇಕಾದ ಒಂದು ವಿಷಯ ಇದೆ. ನಿಜವಾಗ್ಲೂ ಪಿತ್ತ ಇರೋರಿಗೆ ಏರ್ಬೇಕಾಗಿರೋದು ಎಲ್ಲಿ ಗೊತ್ತಾ? ಇಂಥ ಇಂಥ ಜನರನ್ನ ಕಲರ್ಸ್ ಕನ್ನಡ ಸೇವ್ ಮಾಡುತ್ತೆ, ಅಂದ್ರೆ ಉಳಿಸ್ಕೊಳ್ಳುತ್ತೆ, ಅವ್ರಿಗೊಂದು ಪುಷ್ ಕೊಡುತ್ತೆ ಅನ್ನೋದು. ಒಂದು ಶೋ ಅಂತ ನೋಡುವಾಗ ಅದು ಬರೀ ಕಲರ್ಸ್ ಕನ್ನಡ ಅಂತ ನೋಡಲ್ಲ. ಇವಾಗ ಬಿಗ್ ಬಾಸ್ ಅನ್ನೋದೇನು ಶೋ ಇದೆ, ಇಡೀ ಕರ್ನಾಟಕದ ಜನತೆ ನೋಡ್ತಾ ಇದ್ದಾರೆ, ಕಲರ್ಸ್ ಕನ್ನಡದವ್ರಿಗೆ ಮಾತ್ರ ಅಲ್ಲ ಅದು, ಅಲ್ವಾ? ಅಲ್ಲಿ ಇವಾಗ ಪೋಟ್ರೆ ಮಾಡಿರೋದೇನು, ಜನರಿಂದ ಜನರಿಗೋಸ್ಕರ ಇರುವ ಶೋ, ಜನರ ತೀರ್ಮಾನ ಅಂತಿಮ. ಬಿಗ್ ಬಾಸಿನ ಮೂಲ ಎಥಿಕ್ಸ್ ಏನಿದೆ ಆ ಎಥಿಕ್ಸ್ ಅನ್ನೇ ತಿರುಚುವ ಪ್ರಯತ್ನ ಮಾಡಿದ್ದು ಜಾಹ್ನವಿ. ನಿಜವಾಗ್ಲೂ ಪಿತ್ತ ಇರ್ತಿದ್ರೆ ಇಲ್ಲಿ ಇರ್ಬೇಕಿತ್ತು ಅಲ್ವಾ? ನನ್ನ ಅಭಿಪ್ರಾಯ ಅಷ್ಟೇ, ಗೊತ್ತಿಲ್ಲ ನನಗೆ. ನಾನು ನೋಡುವಾಗ ಒಂಚೂರು ನಮ್ಗನ್ಸೋದು ಇಲ್ಲೇ ಇರ್ಬೇಕಿತ್ತು ಪಿತ್ತ. ಯಾಕೆಂತ ಹೇಳಿದ್ರೆ ನನ್ನ ಉದ್ದೇಶನೇ ಅದಲ್ಲ. ನನ್ನ ಒಂದು ಇಷ್ಟು ದೊಡ್ಡ ಶೋ, ಕೋಟ್ಯಾಂತರ ಜನ ನೋಡುವ ಶೋ, ಕೋಟ್ಯಾಂತರ ರೂಪಾಯಿ ವ್ಯಯಿಸಿ ಮಾಡುವಂತಹ ಶೋ, ಆ ಶೋನ ಉದ್ದೇಶ, ಮೂಲ ಉದ್ದೇಶವನ್ನೇ ತಿರುಚಿ ಜನರ ಮನಸ್ಸಿಗೆ ಇಲ್ಲದಂತಹ ಒಂದು ಭಾವನೆಯನ್ನ ಹಾಕ್ತೀವಿ ನಾವು. ಸೊ ಅವರ ಮೇಲೆ ನಮ್ಗೆ ಪಿತ್ತ ನೆತ್ತಿಗೆ ಏರ್ಬೇಕು ನಿಜವಾಗ್ಲು. ಯಾಕೆಂತ ಹೇಳಿದ್ರೆ ನಮ್ಮ ಆಶಯವನ್ನ, ನಮ್ಮ ಬುಡವನ್ನೇ ಅಲ್ಲಾಡಿಸ್ತಾ ಇದ್ದಾರೆ ಒಳಗಡೆ ಕುತ್ಕೊಂಡು. ಅವರಿಗೆ ಸಾಫ್ಟ್ ಆಗಿ ನಾವು ಮಾತಾಡ್ತೇವೆ, ತಪ್ಪಲ್ವಾ? ನಾನು ಕೇಳೋದಷ್ಟೇ, ತಪ್ಪಲ್ವಾ ಅದು? ಪಿತ್ತ ನೆತ್ತಿಗೆ ಏರ್ಬೇಕಾಗಿರೋ ಟಾಪಿಕ್ ಅದು. ಎಲ್ಲೋ ಒಂದ್ ಕಡೆ ಪಾಪ ಆ ಹುಡುಗಿ ನೀವು ಟೀಮನ್ನ ಇರಿಟೇಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ ಸುದೀಪ್ ಸರ್. ಅವಾಗ ಅವ್ರು ಸ್ಟಾರ್ಟ್ ಮಾಡೋದೇ ಆ ಹೌದು, ಅಲ್ಲಿಂದ ಅವರ ಮಾತು ಸ್ಟಾರ್ಟ್ ಆಗೋದು. ಸೊ ಹೌದು ಅಂತ ಹೇಳಿ ಸ್ಟಕ್ ಆಗಿದ್ದಾರೆ, ಅದನ್ನೇ ಇಟ್ಕೊಂಡ್ಬಿಟ್ರು. ನಾನು ಬುದ್ಧಿ ಹೇಳಿದ್ದು ತಪ್ಪು ಅಂತ ಹೇಳಲ್ಲ, ಬಟ್ ನನ್ಗೊಂದು ಎಕ್ಸ್ಪೆಕ್ಟೇಷನ್ ಇತ್ತು ನಿನ್ನೆ ರಕ್ಷಿತನ ಹತ್ರ. ಯಾಕೆಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ಓಕೆ ಸರ್, ನಾನು ಈ ತರ ಈ ತರ ಮೈಂಡ್ ಗೇಮ್ ಆಡಿದ್ದೀನಿ, ನಂಗೆ ಇದ್ರಲ್ಲಿ ಯಾರಾದ್ರೂ ಒಬ್ರು ಹೊರಗಡೆ ಹೋಗ್ಲೇಬೇಕಿತ್ತು, ಹೋಗ್ಲೇಬೇಕು ಅನ್ನೋ ಒಂದು ಆಸೆ ಇದೆ, ಅದಕ್ಕೋಸ್ಕರ ನಾನು ರಘು ಸರನ್ನು ಈ ಕಡೆ ನಾಮಿನೇಟ್ ಮಾಡಿದ್ದೀನಿ ಅಂತ. ಸೊ ಅವರು ಹೇಳಿಲ್ಲ, ಅದೊಂದು ಬೇಜಾರಿದೆ, ಹೇಳ್ಬೇಕಿತ್ತು, ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ನಾವಿಷ್ಟೆಲ್ಲ ಬೊಬ್ಬೆ ಹಿಡಿತೀವಲ್ಲ. ಸೊ ಬಿಡಿ, ಇವರ ಈ ಪಿತ್ತ ನೆತ್ತಿಗೇರಿದ್ದು ನೋಡಿ ಅವರಿಗೆ ಮರ್ತೋಗಿರ್ಬೋದು, ಏನು ಹೇಳೋದಂತ ಗೊತ್ತಾಗದೇ ಇರ್ಬೋದು. ಯಾಕೆಂತ ಹೇಳಿದ್ರೆ ವ್ಯತ್ಯಾಸ ಇದೆಯಲ್ಲ. ಈಗ ಮನೆ ಮಂದಿ ಹತ್ರ ಮಾತಾಡೋದಕ್ಕೂ ಸುದೀಪ್ ಸರ್ ಹತ್ರ ಮಾತಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ನಾನೀಗ ಕ್ಯಾಮರಾದ ಮುಂದೆ ಮಾತಾಡೋದಕ್ಕೂ ನಾಳೆ ಸುದೀಪ್ ಸರ್ ನನ್ನ ಮುಂದೆ ನಿಂತ್ರೆ ನಾನು ಮಾತಾಡೋ ವೇಗು ಡಿಫ್ರೆಂಟ್ ಬರ್ಬೋದು. ಯಾಕಂದ್ರೆ ಅವರ ಸ್ಥಾನಕ್ಕಿರುವ ಗೌರವ ಅದು, ಭಯ ಅಲ್ಲ. ರಕ್ಷಿತನಿಗೂ ಅದೇ ಆಗಿರ್ಬೋದು. ಸರಿ, ಈ ಝೂಮ್ ಹಾಕಿ ನೋಡುವ ನಮ್ಗೆ ಅರ್ಥ ಆಗಲ್ವೇ?
ಈಗ ಗಿಲ್ಲಿ ಹಿಂಗ್ ಹಿಂಗ್ ಮಾಡಿದಾನೆ, ಸ್ಲೀಪರ್ ಸೆಲ್ಲು ಬೇಕಾ ಈ ಪದ ಬಳಕೆ ಎಲ್ಲ? ಸ್ಲೀಪರ್ ಸೆಲ್ ಇದಾರಾ ಅಂತ ಕೇಳುವಾಗ ಅಶ್ವಿನಿ ಮೇಡಮ್ ನಾಲ್ಕು ಪುಟದ ಪ್ರಬಂಧವನ್ನೇ ಮಂಡಿಸಿದ್ರು ಕಿಚ್ಚ ಸುದೀಪ್ ಅವರ ಮುಂದೆ. ಅವ್ರು ಬದಲಾಗಿದ್ದಾರಾ? ಖಂಡಿತ ಬದಲಾಗಿಲ್ಲ. ಒಳಗಡೆ ಇರುವ ಅಷ್ಟು ಮಂದಿಯನ್ನ ಒಂದು ತಕ್ಕಡಿಯಲ್ಲಿ ತೂಗಿದ್ರೆ ಗಿಲ್ಲಿ ಮತ್ತು ರಕ್ಷಿತನನ್ನ ಇನ್ನೊಂದು ತಕ್ಕಡಿಯಲ್ಲಿ ಅವ್ರು ತೂಗ್ತಾ ಇದ್ದಾರೆ. ಬಗ್ಗಲ್ಲಲ್ಲ ಯಾವ್ದಕ್ಕೂ. ಬಗ್ಗಿದ್ರೆ ಮಾತ್ರ ಅಲ್ಲ ನಾವು ಒಳ್ಳೆಯವರು. ನಮ್ಗೆ ಬಗ್ಗುವವರಿಗೆ ನಾವು ಒಳ್ಳೆಯವರು, ಬಗ್ಗದವರಿಗೆ ಹಿಡಿದು ಗುದ್ದು. ಗುದ್ದಬೇಕಾಗಿರೋ ಜಾಗದಲ್ಲಿ ಗುದ್ದಲ್ಲ. ಸುದೀಪ್ ಸರ್ ಮುಂದೆ ಚಾನ್ಸ್ ಸಿಕ್ಕಿದ್ರೆ ಗುದ್ದಾರೆ, ಯಾಕೆ ರಿಟರ್ನ್ ಅವ್ರು ಮಾತಾಡಲ್ಲ ಅಂತ. ಸೊ ಅಶ್ವಿನಿ ಮೇಡಮ್ ಬದಲಾಗಿಲ್ಲ, ಅವ್ರು ಬದಲಾಗೋದು ಇಲ್ಲ, ಗೊತ್ತು ನಮಗೆ. ಎಲ್ಲ ಒಂಚೂರು ಸಣ್ಣ ಹೋಪ್ ನಮಗೂ ಕೂಡ ಬದಲಾಗ್ಬೋದು ಅಂತ. ಎಲ್ಲಿ ಬದಲಾಗ್ತಾರಲ್ವಾ? ಈಗ ಚಿಕ್ಕವರು ತಪ್ಪು ಮಾಡಿದ್ರೆ ಜೋರಾಗಿ ಕಿವಿ ಹಿಂಡೋದು, ದೊಡ್ಡವರು ತಪ್ಪು ಮಾಡಿದ್ರೆ ಮೆಲ್ಲ ಬೆನ್ನು ತಟ್ಟಿ. ಅವ್ರೇನು ಅನ್ಕೋತಾರೆ, ಏ ಪರವಾಗಿಲ್ಲ ಇನ್ನೊಂದ್ಸಲ ತಪ್ಪು ಮಾಡಿದ್ರೆ ಇದೇ ಥರ, ಸಣ್ಣವರಾದ್ರೆ ಮಾತ್ರ ಅವ್ರ ದರ್ಪ ಅಂತ. ನಾನು ಹೇಳೋದಲ್ಲ ಇದು, ನಿನ್ನೆ ಇಡೀ ಕರ್ನಾಟಕದ ಜನತೆ ಹೇಳಿದ್ದು. ಆದರೆ ನಿನ್ನೆ ರಕ್ಷಿತನಿಗೆ ಬುದ್ಧಿ ಹೇಳಿದ್ದು ತಪ್ಪ? ಖಂಡಿತ ತಪ್ಪಲ್ಲ, ಬುದ್ಧಿ ಹೇಳಲೇಬೇಕು. ಗಿಲ್ಲಿಗೆ ಹೇಳಿದ ತಪ್ಪ? ತಪ್ಪಲ್ಲ, ಬುದ್ಧಿ ಹೇಳಲೇಬೇಕು. ಮನೆ ಮಂದಿಗೆ ಅಷ್ಟು ಜನರಿಗೆ ಏನಾದರೂ ತಪ್ಪು ಮಾಡಿದರೆ ತಿದ್ದಿ ಬುದ್ಧಿ ಹೇಳುವ ಅಧಿಕಾರ ಇರೋದು ಕಿಚ್ಚ ಸುದೀಪ್ ಅವರಿಗೆ, ಖಂಡಿತ ಒಪ್ಕೋತೀವಿ. ಆದರೆ ಬುದ್ಧಿ ಹೇಳುವಾಗ ಬಳಸುವ ಪದ ಇಲ್ಲ ಆ ಬಾಡಿ ಲ್ಯಾಂಗ್ವೇಜ್ ಇದೆಲ್ಲ ಈ ದೊಡ್ಡವರು ಅಂತ ಭ್ರಮೆಯಲ್ಲಿದ್ದಾರಲ್ಲ ಅವ್ರಿಗೂ ಅದೇ ಧಾಟಿಯಲ್ಲಿ ಬಂದರೆ ಒಂಚೂರು ಸಮಾಧಾನ ನಮಗೂ. ಸುದೀಪ್ ಸರ್ ಮೇಲೆ ನಮಗೊಂಚೂರು ಗೌರವ ಇನ್ನೂ ಹೆಚ್ಚಾಗುತ್ತೆ. ಎಲ್ಲ ಒಂದು ಕಡೆ ನಮ್ಮಂಥ ಪಾಪದವರಿಗೆ ಮಾತ್ರ ಜೋರು ಮಾಡಿ ನಾ ದೊಡ್ಡವರಿಗೆಲ್ಲ ಸ್ವಲ್ಪ ಸಮಾಧಾನದಲ್ಲಿ ನೈಸ್ ಮಾಡಿ ಮಾತಾಡಿದರೆ ಹೇಗಾಗುತ್ತೆ ಹೇಳಿ? ಇವಾಗ ನಮ್ಮ ಅಂಗಡಿಗೆ ಯಾರಾದರೂ ಕಸ್ಟಮರ್ ಬರ್ತಾರೆ ಅಂತಲೇ ಇಟ್ಕೊಳ್ಳಿ. ಪಾಪದ ಕಸ್ಟಮರ್ ಬಂದು ಬಾರ್ಗಿನ್ ಮಾಡ್ತಾರೆ, ನಾನು ಅವ್ರ ಮೇಲೆ ಎಗರಾಡೋದು. ಒಂಚೂರು standard high level apartment customer ಎಲ್ಲ ಬಂದಾಗ ಅವ್ರು ಬಾರ್ಗಿನ್ ಮಾಡುವಾಗ ನಾನು ಚೂರು ಸೋಪ್ ಹಾಕೋದು, ನನಗೆ ಸರಿ ಅನಿಸ್ತದಾ? ಬಾರ್ಗಿನ್ ಅಂದರೆ ಇಬ್ಬರ ಹತ್ರನೂ ಬಾರ್ಗಿನ್ ಅಲ್ವಾ? ಅವ್ರ ಹತ್ರನೂ ಸ್ಮೂತಾಗಿ ಬರಲ್ಲ ಮೇಡಮ್, ಇವ್ರ ಹತ್ರನೂ ಬರಲ್ಲ ಅಕ್ಕ, ಅಷ್ಟೇ. ಅದು ಬಿಟ್ಟು ಏ ಬರಲ್ಲ ರೀ ಬರಲ್ಲ ರೀ ಹೆಂಗಾಗುತ್ತೆ? ನೆಕ್ಸ್ಟ್ ಟೈಮ್ ಅವ್ರ ಅಂಗಡಿಗೆ ಬರ್ತಾರಾ? ಇಲ್ಲಲ್ಲ. ಅಂದರೆ ನನ್ಗನ್ಸಿದ್ದು ನಾನು ಹೇಳೋದು, ನಾನಷ್ಟು ದೊಡ್ಡ ಮೇಧಾವಿ ಏನಲ್ಲ. ಉಳ್ದಂತೆ ನಿನ್ನೆ ಪಂಚಾಯತಿಗೆ ನನಗೇನು ತೊಂದರೆ ಇಲ್ಲ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ್ದಾರೆ. ಧ್ರುವಂತ್ ಬಗ್ಗೆ ನಮಗೆ ಭಿನ್ನಾಭಿಪ್ರಾಯ ಇದೆ, ಆದರೆ ನಿನ್ನೆ ಟಾಪಿಕ್ ಎತ್ತಿತ್ತು ತುಂಬಾ ಚೆನ್ನಾಗಿತ್ತು. ಇಬ್ಬರದ್ದು ರಿವೀಲ್ ಮಾಡಿದ್ದಾರೆ, ರಾಶಿಕಾ ಮತ್ತು ಧ್ರುವಂತಿದ್ದು. ಇಬ್ಬರದ್ದು ತಪ್ಪಿದೆ. ರಾಶಿಕಾ ಮೇ ಬಿ ಸಾಧ್ಯತೆ ಇದೆ ಟ್ರ್ಯಾಕ್. ಅಂದರೆ ಇವರಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ರಾಶಿಕಾ ಇಲ್ಲ ಇವರು ಗಿಲ್ಲಿ ನಟನ ಡೈಲಾಗಲ್ಲಿ ಹೇಳ್ದಾದ್ರೆ ಬಿಗ್ ಬಾಸ್ ಮನೆಯ ಶಿಲಾ ಬಾಲಿಕೆಯರು ಅವರೆಲ್ಲ ಒಂದಿಷ್ಟು ಎಪಿಸೋಡ್ಗಳನ್ನು ನೋಡ್ಕೊಂಡ್ ಬಂದಿದ್ದಾರೆ. ಎರಡು ಮೂರು ಬಿಗ್ ಬಾಸ್ ನೋಡ್ಕೊಂಡ್ಬಂದು ಒಂದು ಲವ್ ಆಂಗಲ್ ಅಲ್ಲಿ ಬಂದ್ರೆ ಸ್ವಲ್ಪ ದಿನ ನಾವು ಮನೆಯಲ್ಲಿ ಓಡ್ಬೋದು ಅಂತ. ಅದಕ್ಕೆ ಈ ಸಲ ನೀನು ಶುರು ಮಾಡು, ನೀನು ಶುರು ಮಾಡು. ಆಕ್ಚುಲಿ ಅದು ಶುರು ಮಾಡೋದೇನು ಇಂಟೆನ್ಷನಲ್ಲಿ ಶುರು ಮಾಡೋದಲ್ಲ, ಅಲ್ಲೊಂದು ಬಾಂಡಿಂಗ್ ಕ್ರಿಯೇಟ್ ಆಗಬೇಕು, ಆಗ ಅದು ನೋಡ್ಲಿಕ್ಕೆ ಚಂದ.
ಆ ಬಾಂಡ್ ಕ್ರಿಯೇಟ್ ಆಗದೆ ನೀವು ನೀವಾಗೆ ಕ್ರಿಯೇಟ್ ಮಾಡ್ಕೊಂಡು ಇನ್ನೇನೋ ಮಾಡ್ಕೋತೀವಿ ಅಂದರೆ ಹೊರಗಡೆ ಬೇರೆ ಬೇರೆ ಟ್ರೋಲ್ಗಳು ನಡೀತವೆ, ನೋಡುವವರಿಗೆ ಒಂಥರ ಅಸಹ್ಯ ಆಗ್ತದೆ, ಆಯ್ತಾ? ಸೊ ರಿಷಿಕಾ ಧ್ರುವಂತಿಗೆಲ್ಲ ನೆನ್ನೆ ಸರಿಯಾಗಿ ಕೊಟ್ಟಿದ್ದಾರೆ. ಜೆಂಡರ್ ಈಕ್ವಾಲಿಟಿ ಅಂತ ನಾವೇನು ಹೇಳ್ತೀವಿ, ಈಗ ಹೆಣ್ಮಕ್ಳಿಗೆ ವ್ಯಾಕ್ತು ಅಂದರೆ ಅದೇನೋ ದೊಡ್ಡ ವಿಚಾರ ಆಗ್ತದೆ, ಅವ್ಳು ನನ್ನ ಹಿಂದೆ ಬರ್ತಾ ಇಲ್ಲ ಅಂತ ಹೇಳುವಾಗ ಇನ್ನೇನೋ ದೊಡ್ಡ ವಿಚಾರ ಆಗ್ತದೆ, ಇಡೀ ಮಂಗನ ಮನೆ ಜಗಳ ಆಗ್ತದೆ. ಒಬ್ಬ ಹುಡುಗನಿಗೆ ವ್ಯಾ ತೂ ಅಂತ ಹೇಳುವಾಗ ಪಕ್ಕ. ಅದಕ್ಕೆ ನೆನ್ನೆ ಸುದೀಪ್ ಸರ್ಗೆ ಸಲ್ಯೂಟ್ ಇದೆ. ಇನ್ನೊಂದು ಅಶ್ವಿನಿ ಮ್ಯಾಮ್ ಓಟಿನ ವಿಚಾರದಲ್ಲಿ ಒಂದು ರಿವೀಲ್ ಮಾಡಿದ್ದು, ಅದನ್ನು ಹೇಳಿದ್ದಾರೆ, ಅದು ಕೂಡ ಚಪ್ಪಾಳೆ ಕೊಡಲೇಬೇಕಾಗಿದ್ದು. ಆದರೆ ತಪ್ಪನ್ನು ಹೇಳುವಾಗ, ತಪ್ಪನ್ನು ತಿದ್ದುವಾಗ ಟೋನ್ ಇರ್ತದಲ್ಲ, ಟೋನ್ ಎಲ್ಲರಿಗೂ ಒಂದೇ ಥರ ಇದ್ದರೆ ಆ ಸ್ಥಾನಕ್ಕೊಂದು ಗೌರವ. ಅಲ್ಲಿ ಸುದೀಪ್ ಸರ್ ನೆನ್ನೆ ಹೇಳಿದರು, ನಾನು ಈ ಶೋ ನಡೆಸೋದು ಇಲ್ಲ ಪಂಚಾಯತಿಗೆ ನಡೆಸೋದು ಕಿಚ್ಚನ ಅಭಿಮಾನಿಗಳಿಗಲ್ಲ ಅಂತ. ಸೊ ಆ ಮಾತನ್ನು ನಾವು ಸ್ವಲ್ಪ ಬಲವಾಗಿ ನಂಬ್ತೇವೆ. ಕಿಚ್ಚನ ಪಂಚಾಯತಿಗೆಯಲ್ಲಿ ನಮ್ಗೆ ಯಾವ ತಕರಾರು ಇಲ್ಲ, ಕೆಲವೊಂದಿಷ್ಟು ಟೋನ್ಗಳನ್ನು ಬಿಟ್ಟರೆ. ಯಾಕೆಂತೇಳಿದ್ರೆ ಖುಷಿ ಆಯ್ತು, ನಿನ್ನೆ ಎಲ್ಲ ವಿಚಾರಗಳನ್ನು ಮಾತಾಡಿದ್ದಾರೆ. ಧ್ರುವಂತಿಗೂ ಮನೆ ಮಂದಿ ಇದ್ದಾರೆ, ಅವರು ಒಬ್ಬ ಅಪ್ಪ ಅಮ್ಮನ ಮಗ. ಅದೇ ರೀತಿ ಗಿಲ್ಲಿನೂ ಹೌದು, ಮಾಳುನೂ ಹೌದು. ಗಿಲ್ಲಿಗೆ ಕಳ್ಳನ ಪಟ್ಟ ಕಟ್ಟೋದು, ಮಾಳುಗೆ ದಡ್ಡ ಅನ್ನೋದು, ಎರಡು ತಪ್ಪೆ, ಎರಡು ಕೂಡ ವ್ಯಕ್ತಿತ್ವದ ಹರಣೆ. ಸೊ ಅದೇ ವೇಯಲ್ಲಿ ಜಾಹ್ನವಿಗೆ ಕ್ಲಾಸ್ ತಗೋಬೇಕಿತ್ತು. ಆ್ಯಕ್ಚುಲಿ ಗ್ಲಾ ಜಾಹ್ನವಿಗೆ ಕ್ಲಾಸ್ ತಗೊಳ್ಳುವಂತಹ ಎಲ್ಲ ಸಂದರ್ಭನೂ ಇತ್ತು, ಪಿತ್ತ ನೆತ್ತಿಗೇರಿಸಿಕೊಂಡು ತಗೊಳ್ಳುವಂತಹ ಸಂದರ್ಭ ಇತ್ತು. ಮೇ ಬಿ ಗೊತ್ತಿಲ್ಲ ನಮ್ಮ ಕಿಚ್ಚ ಬಾಸ್ ಯಾಕೆ ಇಷ್ಟು ಸ್ವಲ್ಪ ಸಾಫ್ಟ್ ಆಗ್ತಾ ಇದ್ದಾರೆ ಅಂತ. ಉಳಿದಂತೆ ಚೆನ್ನಾಗಿತ್ತು ನಿನ್ನೆ ಎಪಿಸೋಡ್, ಯಾವ ಬೇಜಾರಿಲ್ಲ ನನ್ಗೆ. ಆಮೇಲೆ ಅನಿಸ್ತು, ಯಾವುದು ರಕ್ಷಿತಾ ಶೆಟ್ಟಿ ರಿಟರ್ನ್ ಕೇಳ್ತಾರೆ, ಸರ್ ನಾನು ಯಾವಾಗ ಇರಿಟೇಷನ್ ಮಾಡಿದ್ದೀನಿ ಅಂತ ನಿಮ್ಗೆ ಅನಿಸ್ತದೆ ಅಂತ. ಅವರಿಗೆ ಆ ಜಾಗದಲ್ಲಿ ಬೇರೆ ಯಾರಾದ್ರೂ ಇರ್ತಿದ್ರೆ ಕಿಚ್ಚ ನಿಜವಾಗ್ಲೂ ಪಿತ್ತ ನೆತ್ತಿಗೇರಿಸೋರು. ಆದರೆ ರಕ್ಷಿತಾ ಕೇಳಿದ ಆ ಕ್ವಶನಿಗೆ ಅವರಿಗೆ ನಗು ಬಂತಲ್ಲಿ. ಅಂದ್ರೆ ಅವ್ರಿಗೂ ಗೊತ್ತು ರಕ್ಷಿತಾ ಶೆಟ್ಟಿ ಏನು ಅಂತ ಅವ್ರಿಗೂ ಗೊತ್ತು, ಅದಕ್ಕೆ ಅಷ್ಟು ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ಸೊ ಆ ನಗುವನ್ನ ಕಂಟ್ರೋಲ್ ಮಾಡಬೇಕಲ್ಲ, ಇಲ್ಲಾಂದ್ರೆ ಡ್ಯಾಮೇಜ್ ಆಗುತ್ತೆ, ಕಿಚ್ಚನ ಪಂಚಾಯತಿಗೆ ಡ್ಯಾಮೇಜ್ ಆಗುತ್ತೆ. ಅಲ್ಲಿಂದ ಮೆಲ್ಲ ತೇಪೆ ಹಚ್ಕೊಂಡು ನಾನು ಎರಡು ಸಲ ನಗ್ತೀನಮ್ಮ, ಒಂದು ತುಂಬಾ ಕೋಪ ಬಂದಾಗ, ಇನ್ನೊಂದು ಪಿತ್ತ ನೆತ್ತಿಗೇರಿದಾಗ ಅಂತ. ಅದಕ್ಕೆ ಕೇವಲ ಪುಸ್ತಕ ಅಂತ ನಗ್ತಾಳೆ ಯಾರು, ರಕ್ಷಿತಾ ಶೆಟ್ಟಿ. ಸೊ ಅದೊಂಥರ ಅಲ್ಲಿ ಫನ್ ಥರನೇ ಹೋಯ್ತು, ಇಲ್ಲ ಅಂತಲ್ಲ. ಕಿಚ್ಚನ ಆ ಮ್ಯಾನೇಜರ್ ತುಂಬಾನೇ ಇಷ್ಟ ಆಯ್ತು, ಯಾಕೆಂತ ಹೇಳಿದ್ರೆ ಅವರ ಮುಗ್ಧತೆ ಅದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಂಡಿದ್ದಾರೆ. ಬಟ್ ನಾನು ಹೇಳೋದು, ರಕ್ಷಿತಾ ಶೆಟ್ಟಿಗೆ ನೀವು ಪಿತ್ತ ನೆತ್ತಿಗೇರಿದ ಅನ್ನೋ ಪದ ಬಳಕೆ ಮಾಡಿದ್ದು ತಪ್ಪು ಅಂತಲ್ಲ. ಸೊ ಅದೇ ತರ ತಪ್ಪು, ಅದಕ್ಕಿಂತ ದೊಡ್ಡ ತಪ್ಪು ಇನ್ನೊಬ್ರು ಮಾಡ್ತಾರಲ್ಲ, ಅದೇ ವೇಯಲ್ಲಿ ಅದೇ ವೇದಿಕೆಯಲ್ಲಿ ಅವರಿಗೂ ಅದೇ ತರದ ಪದ ಬಳಕೆ ಮಾಡಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಕೊಡಬೇಕು. ಇವಾಗ ನಿಮ್ಗೂ ಗೊತ್ತು, ನಮಗೂ ಗೊತ್ತು, ಗಿಲ್ಲಿಯ ಮಾತು ಕಟ್ಕೊಂಡು ಅವ್ರು ಆಡಿದ್ದಲ್ಲ, ಅವ್ರು ಯಾವುದೋ ಒಂದು ಮೈಂಡ್ ಗೇಮ್ ಇತ್ತು, ಅವ್ರು ಅದನ್ನ ನಿನ್ನೆ ಎಕ್ಸ್ಪೋಸ್ ಮಾಡಿಲ್ಲ, ಅದು ಅವ್ರ ತಪ್ಪೇ. ರಕ್ಷಿತಂದು ತಪ್ಪಿರೋದನ್ನ ನಾವು ಸರಿ ಅಂತ ವಾದ ಮಾಡೋಕ್ಕಾಗಲ್ಲ. ಬೇರೆಯವರು ತಪ್ಪು ಮಾಡುವಾಗ ಅದೇ ತರ ಅದೇ ಟೋನಲ್ಲಿ ನಾವು ಬುದ್ಧಿವಾದ ಹೇಳಿದ್ರೆ ಆ ಟೋನ್ಗೊಂದು ಬೆಲೆ ಇರುತ್ತೆ, ಟ್ರೋಲ್ ಆಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ರಘು ಸರನ್ನ ಸ್ವಲ್ಪ ಕನ್ಫ್ಯೂಸ್ ಮಾಡ್ಲಿಕ್ಕೆ ನೋಡಿದ್ರು ಅನ್ಸುತ್ತೆ, ಬಟ್ ರಘು ಸರ್ ಅವರ ಸ್ಟ್ಯಾಂಡಲ್ಲಿ ನಿಂತರು.
ಚೆನ್ನಾಗಿತ್ತು, ತೊಂದರೆ ಏನಿಲ್ಲ. ಇನ್ನು ಕೆಲವೊಂದು ಸಲ ಈ ಥರ ಎಡವಾಗಲ್ಲ, ತಿದ್ದಿ ಬುದ್ಧಿ ಹೇಳಿ, ತೊಂದರೆ ಏನಿಲ್ಲ. ಯಾಕೆಂತ ಹೇಳಿದ್ರೆ ನಮಗೆ ನಿಯತ್ತಾಗಿ ಆಡುವವರು ಫೈನಲ್ವರೆಗೂ ಬರಬೇಕು. ಕೆಲವು ಕುಚೇಷ್ಟೆಗಳಿಂದ ಅವರಿಗಿರುವ ಅಭಿಮಾನಿಗಳ ಸಂಖ್ಯೆ ಕಡಿಮೆ ಆಗಬಾರ್ದು. ಸೊ ಕಿಚ್ಚನ ಬುದ್ಧಿಮಾತಿನ ಅರ್ಥ ಇದುವೆ, ಅದನ್ನು ನಾವು ತಪ್ಪಾಗಿ ತಿಳ್ಕೊಬಾರ್ದು. ಬಟ್ ಅವಾಗ ಹೇಳ್ದಂಗೆ ಮಾತನಾಡುವ ಟೋನಿ ಎಲ್ಲರಿಗೂ ಒಂದೇ ಥರ ಇದ್ದರೆ ನಮ್ಗೊಂಥರ ಖುಷಿಯಾಗುತ್ತೆ ಅನ್ನೋದು ಮಾತ್ರ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ. ಅದೇ ರೀತಿ ವಿಡಿಯೋವನ್ನು ಶೇರ್ ಮಾಡಿ. ಬೇರೆ ಯಾರ್ದೆಲ್ಲ ಪಿತ್ತ ನೆತ್ತಿಗೆ ಇರದೆ ಅವ್ರದ್ದೆಲ್ಲ ಪಿತ್ತ ಸ್ವಲ್ಪ ಇಳೀಲಿ ಅಲ್ವಾ?